Chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಏ ಒಳ್ಳೆ ಫಿಲಮ್, ಸ್ಟೋರಿ ಚೆನ್ನಾಗಿದೆ. ಮ್ಯಾಕ್ಸ್ಗೂ ಮಾರ್ಕ್ಸ್ಗೂ ವ್ಯತ್ಯಾಸ ಇದೆ.
ಮಸ್ತಾಗಿತ್ತು, ಸಖತ್ ಮಸ್ತಾಗಿ. ಅವ್ರ ಹೇರ್ ಸ್ಟೈಲೇ ಚೆನ್ನಾಗಿತ್ತು.
ಚೆನ್ನಾಗಿತ್ತಣ್ಣ, ಸೂಪರ್ ಆಗಿತ್ತು.
Super super super. Kichcha boss style, swag, everything was super. Sure shot blockbuster.
Super ಆಗಿದೆ, ಎರಡು ಮಾತಿಲ್ಲ. ಕೂಗಿ ಕೂಗಿ. ಹಾಂ, ಅಂದರೆ ಮಕ್ಕಳ ಬಗ್ಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಕಾನ್ಸೆಪ್ಟು ಚೆನ್ನಾಗಿದೆ. ಮೂವಿಲಿ ಒಂದು ಒಳ್ಳೆ ಸ್ಟೋರಿ ಇದೆ, ಥ್ರಿಲ್ಲರು ಇದೆ. ಒಂಥರ ಲೈಕ್ ಹೆಂಗೆ ಅಂದರೆ ನೆಕ್ಸ್ಟ್ ಏನಾಗುತ್ತೆ ಅಂತ ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. ಏನಾದ್ರು ಹಿಂಗೆ ಹಿಂಗೆ ಆಗ್ಬೋದು ಅನ್ನೋಷ್ಟೊತ್ತಿಗೆ ಅದು ಇನ್ನೊಂದೆರಡು ಟ್ವಿಸ್ಟ್ ಆಗಿರುತ್ತೆ. ಸುದೀಪ್ ಅಣ್ಣ ಎಂಟ್ರಿ ಮಾತ್ರ ಸಖತ್ತಾಗಿತ್ತು, ಎರಡು ಮಾತಿಲ್ಲ. ಆ್ಯಂಡ್ ಅಣ್ಣಂದು ಪರ್ಸ್ನಾಲಿಟಿ ಎಲ್ಲ ಸೂಪರಾಗಿದೆ. ಆ್ಯಂಡ್ ಅಣ್ಣಗೋಸ್ಕರ ಅಷ್ಟೇ ಅಲ್ಲ, ಕೋ ಆ್ಯಕ್ಟರ್ಗೋಸ್ಕರ ನೋಡ್ಬೋದು. ಚೆನ್ನಾಗಿದೆ ಮೂವಿ ತುಂಬ. Thank you.
ಚೆನ್ನಾಗಿದೆ.
Sir, super hit, super hit.
ಏನು ನೋಡಿಲ್ಲ. Max better.
Super super super
super. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ಮೇಡಮ್. ಸರಿ, ಸುದೀಪ್ ಅಭಿನಯಕ್ಕೆ ಚಕ್ರವರ್ತಿ ಅಂದರೆ ಅವರು ಮ್ಯಾಕ್ಸ್ ಸೆಕೆಂಡ್ ವರ್ಷನ್ ಇದ್ದಂಗಿದೆ ಇದು. ಚೆನ್ನಾಗಿದೆ story.
Super movie madam. Madam super madam, film ಸಕ್ಕತ್ತಾಯ್ತು. ಅವ್ರ ಆಕ್ಟಿಂಗ್ ಸೂಪರ್ ಆಗಿದೆ madam. Last ending climax super ಆಗಿದೆ ಮೇಡಮ್.
Super super.
ತುಂಬಾ ಚೆನ್ನಾಗಿ ಮೇಡಮ್,
ಚೆನ್ನಾಗಿದೆ.
Super, awesome. Acting ಅಂದ್ರೆ ಏನು ಅನ್ನೋದನ್ನ ಮಾರ್ಕ್ ನೋಡಿ ಕಲಿಬೇಕು. ಇದು ಫುಲ್ ಎಂಟರ್ಟೈನ್ಮೆಂಟ್ ಇದೆ. ಆಕ್ಷನ್ ತುಂಬಾ ಜೋರಾಗಿದೆ.
ಸೂಪರ್ ಆಗಿದೆ, climax super.
Super super. Entry scene, end scene ಮಾತ್ರ ಮಾಸ್ ಬಸ್ ಸೂಪರ್ ಆಗಿದೆ. ಆಕ್ಟಿಂಗ್ ಮಾತ್ರ ಕೇಳಂಗಿಲ್ಲ. ಅದಕ್ಕೆ ಅಭಿನಯ ಚಕ್ರವರ್ತಿ ಅಂತ ಹೇಳೋದು.
ಸೂಪರ್. ಹೇರ್ ಸ್ಟೈಲ್ ಬಗ್ಗೆ ಮಾತಾಡುವಂಗೆ ಇಲ್ಲ.
Mark mark super.
Madam ಚೆನ್ನಾಗಿ. ಅಕ್ಕ ಮಸ್ತ್ ಮಸ್ತ್, ಬೆಂಕಿ ಬೆಂಕಿ ಬೆಂಕಿ.
ಸೂಪರ್ ಸೂಪರ್ ಆಗಿದೆ ಮೇಡಮ್, ಸಖತ್ತಾಗಿದೆ. Action, story, screenplay, camera super, ಎಲ್ಲ ಚೆನ್ನಾಗಿದೆ ಮೇಡಮ್. ನೆಕ್ಸ್ಟ್ ಬರ್ಬೇಕು ಮೇಡಮ್, ಸೆಕೆಂಡ್ ಟೈಮ್.
ಓಕೆ, ಬನ್ನಿ ಸರ್.
ಡಿ ಬ್ಯಾನ್ಸ್ ಫ್ಯಾನ್ಸ್ ಎಲ್ಲ ನೋಡ್ರಿ, ಫೋಟೋ ಎಲ್ಲ ತಂದಿದ್ದೀವಿ, ಮಸ್ತಾಗಿದೆ, ನೆಕ್ಸ್ಟ್ ಲೆವೆಲ್ ಇದೆ ಫಿಲಮ್, ಬಂದು ನೋಡ್ರಿ ಅಷ್ಟೇ. ಮೂರು ಸಾಂಗು ಇಷ್ಟ ಆಯ್ತು, ಸಾಂಗ್ ಎಲ್ಲ ಗೊತ್ತ.
ಸಿನಿಮಾ ಮಾತ್ರ ಮಸ್ತಾಗಿದೆ. ನಾವು ಚಿಕ್ಕಮಂಗ್ಳೂರಿಂದ ಇಲ್ಲಿಗೆ ಬಂದಿದ್ದೀವಿ ಮೂವಿ ನೋಡೋದಕ್ಕಂತ. ಮೂವಿ ಮಾತ್ರ ಮಸ್ತಾಗಿದೆ, ಹಂಡ್ರೆಡ್ಗೆ ಹಂಡ್ರೆಡ್ ಕೊಡ್ತೀವಿ. ಸಾಂಗ್ ಮಾತ್ರ ಮಸ್ತಾಗಿದೆ. ಮೂವಿ ಮಾತ್ರ ಫ್ಯಾನ್ಸ್ ವಾರ್ ಬಿಟ್ಟು ಮೂವಿ ನೋಡೋಕೆ ಬನ್ನಿ. ನಾವು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದ್ದೀವಿ. ಏನಿಲ್ಲ, ಅವ್ರಿಗೆ ಏನು ಹೇಳೋದಂದರೆ ದ್ವೇಷ ಮಾಡೋದನ್ನ ನಿಲ್ಲಿಸಿ, ಫ್ಯಾನ್ಸ್ ವಾರ್ನ ಬಿಟ್ಟು ಬಂದು ನಮ್ಮ ಮೂವಿನ ನೋಡಿ. Thank you.
ಆಗಿದೆ. ಏ ಒಳ್ಳೆ ಫಿಲಮ್, ಸ್ಟೋರಿ ಚೆನ್ನಾಗಿದೆ. ಮ್ಯಾಕ್ಸ್ಗೂ ಮಾರ್ಕ್ಸ್ಗೂ ವ್ಯತ್ಯಾಸ ಇದೆ.
ಮಸ್ತಾಗಿತ್ತು, ಸಖತ್ ಮಸ್ತಾಗಿ. ಅವ್ರ ಹೇರ್ ಸ್ಟೈಲೇ ಚೆನ್ನಾಗಿತ್ತು.
ಚೆನ್ನಾಗಿತ್ತಣ್ಣ, ಸೂಪರ್ ಆಗಿತ್ತು.
Super super super. Kichcha boss style, swag, everything was super. Sure shot blockbuster.
ನನ್ನ ಚಾನಲ್
ಚೆನ್ನಾಗಿದೆ.
ಪಕ್ಕಾ sir, super hit, super hit.
ನೋಡಿಲ್ಲ, Max better.
Super super super
super.
ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ಮೇಡಮ್. ಸರಿ, ಸುದೀಪ್ ಅಭಿನಯಕ್ಕೆ ಚಕ್ರವರ್ತಿ ಅಂದರೆ ಅವರು ಮ್ಯಾಕ್ಸ್ ಇದೆ, ಇದು ಚೆನ್ನಾಗಿದೆ story.
Super movie madam.
Madam super madam, film ಸಕ್ಕತ್ತಾಯ್ತು. ಅವ್ರ ಆಕ್ಟಿಂಗ್ ಸೂಪರ್ ಆಗಿದೆ madam. Last ending climax super ಆಗಿದೆ ಮೇಡಮ್.
Super.
Super super.
ತುಂಬಾ ಚೆನ್ನಾಗಿ ಮೇಡಮ್.
ಚೆನ್ನಾಗಿದೆ.
Super, awesome. Acting ಅಂದ್ರೆ ಏನು ಅನ್ನೋದನ್ನ ಮಾರ್ಕ್ ನೋಡಿ ಕಲಿಬೇಕು. ಇದು ಫುಲ್ ಎಂಟರ್ಟೈನ್ಮೆಂಟ್ ಇದೆ. ಆಕ್ಷನ್ ತುಂಬಾ ಜೋರಾಗಿದೆ.
ಸೂಪರ್ ಆಗಿದೆ, climax super.
Super super. Entry scene, end scene ಮಾತ್ರ ಮಾಸ್ ಬಸ್ ಸೂಪರ್ ಆಗಿದೆ. ಆಕ್ಟಿಂಗ್ ಮಾತ್ರ ಕೇಳಂಗಿಲ್ಲ. ಅದಕ್ಕೆ ಅಭಿನಯ ಚಕ್ರವರ್ತಿ ಅಂತ ಹೇಳೋದು.
ಸೂಪರ್. ಹೇರ್ ಸ್ಟೈಲ್ ಬಗ್ಗೆ ಮಾತಾಡುವಂಗೆ ಇಲ್ಲ.
Mark mark super.
ಬೆಂಕಿ ಬೆಂಕಿ ಬೆಂಕಿ. ಸೂಪರ್ ಸೂಪರ್ ಆಗಿದೆ ಮೇಡಮ್, ಸಖತ್ತಾಗಿದೆ. Action, story, screenplay, camera super, ಎಲ್ಲ ಚೆನ್ನಾಗಿದೆ ಮೇಡಮ್. ನೆಕ್ಸ್ಟ್ ಬರ್ಬೇಕು ಮೇಡಮ್, ಸೆಕೆಂಡ್ ಟೈಮ್ ಬರ್ಬೇಕು.
ಡಿ ಬಾಸ್ ಫ್ಯಾನ್ಸ್ ಎಲ್ಲ ನೋಡ್ರಿ, ಫೋಟೋ ಎಲ್ಲ ತಂದಿದ್ದೀವಿ, ಮಸ್ತಾಗಿದೆ, ನೆಕ್ಸ್ಟ್ ಲೆವೆಲ್ ಇದೆ ಫಿಲಮ್, ಬಂದು ನೋಡ್ರಿ ಅಷ್ಟೇ.
ಸೂಪರ್ ಆಗಿದೆ movie.
King is back, King is back, King is back.
ಮಾಡ್ಕೊಳಕ್ ಹೋಗ್ಬೇಡಿ. ಅಭಿನಯ ಚಕ್ರವರ್ತಿ ಮನ್ಸಲ್ಲೇ ಇದ್ದಾರೆ, ಮನ್ಸಲ್ಲಿದ್ದಾರೆ ಬಾಸ್. ದಯವಿಟ್ಟು ಎಲ್ಲ ಮಾಡ್ಬೇಕಲ್ಲ. ಇವತ್ತೇ ಬಂದು ನೋಡಿ, ಮಸ್ತಾಗಿದೆ ಮಾರ್ಕ್. ಮಾರ್ಕ್ ಟೀಮ್ಗೆ ಅಸಪ್ ಅಸಪ್. ನಾನು ಬಿಗ್ ಫ್ಯಾಮಿಗೆ ಬಿಗ್ ಫ್ಯಾನ್ ಹೇಳ್ತಾ ಇಲ್ಲ, ಒಬ್ಬ ಅಭಿಮಾನಿಗೆ ಹೇಳ್ತಾ ಇದ್ದೀನಿ. ಮಾರ್ಕ್ ಟೀಮ್ಗೆ ಅಸಪ್.
Super super super. Fight is super, film is super.
Feeling ಇದೆ. ಆ ಸ್ಕ್ರೀನಲ್ಲಿ ನೋಡ್ತಿದ್ರೆ ಆಗ್ಬಿಟ್ಟೆ ನನಗೆ. ಅಮೇಸಿಂಗ್ ಎಕ್ಸ್ಪೀರಿಯನ್ಸ್. ಫಿಲ್ಮ್ ತುಂಬ ಚೆನ್ನಾಗಿದೆ, ಸ್ಪೀಡ್ ಚೆನ್ನಾಗಿದೆ, ಆಡಿಯನ್ಸ್ ಎಂಜಾಯ್ ಮಾಡಿದ್ರು. ನಾನು ಒಂದು ಫ್ಯಾನ್ ಬಾಯ್ ಥರ ಭದ್ರ ಅನ್ನೋ ಕ್ಯಾರೆಕ್ಟರ್ನ ಮಾಡಿದ್ದೀನಿ ಅಂತ ಮರ್ತೋಗ್ಬಿಟ್ಟು ನಾನು ಒಂದು ಫ್ಯಾನ್ ಬಾಯ್ ಥರ ಫಿಲ್ಮ್ ನೋಡಿದ್ದೀನಿ. ಸೂಪರ್ ಆಗಿದೆ ಫಿಲ್ಮ್, ಒಳ್ಳೆ ರೆಸ್ಪಾನ್ಸ್. ಆ್ಯಂಡ್ ಈ first day first show Santosh theatre M G sorry ಗಾಂಧಿನಗರದಲ್ಲಿ ನೋಡ್ತಿರೋದು ಅನ್ನೋದು ಆಹ್ ಗ್ರೇಟ್ ಫೀಲಿಂಗ್.
ಸರ್, ಆಡಿಯನ್ಸ್ ರಿಯಾಕ್ಷನ್, ಯಾಕಂದ್ರೆ ನೀವು ಫಸ್ಟ್ ಟೈಮ್ kannada ಇಂಡಸ್ಟ್ರಿಯಲ್ಲಿ ಈ ಕ್ರೌಡ್ ಆಗಿರ್ಬೋದು, ನೀವು ನೋಡಿದಾಗ ಎಷ್ಟು ಖುಷಿ ಆಗುತ್ತೆ?
ತುಂಬ ಖುಷಿ ಆಯ್ತು. ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಆಗಲ್ಲ. ಯಾಕಂದರೆ ಆ ಸ್ಕ್ರೀನ್ ಹತ್ರ ಡ್ಯಾನ್ಸ್ ಮಾಡೋದು, ಕಿಚ್ಚ ಸರ್ ಬಂದಿದ್ದೆ, the love they have to him and super ಆದ ಎಕ್ಸ್ಪೀರಿಯನ್ಸ್. ಆ್ಯಂಡ್ ಫಿಲಿಮ್ ತುಂಬ ಚೆನ್ನಾಗಿದೆ, ಮಿಸ್ ಮಾಡಬೇಡಿ. ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ ಇರುತ್ತೆ ನಿಮಗೆ. And Chandru sir, beautiful visuals by Chandru sir and super. ಎಲ್ಲರೂ ವರ್ಕ್ ತುಂಬ ಚೆನ್ನಾಗಿದೆ. ಆ್ಯಂಡ್ ನೋಡಿ, ಮಿಸ್ ಮಾಡಬೇಡಿ. Mark will leave you mark. Thank you.
Thank you, thank you. Thank you, thank you. Director Vijay Karthikeya ಸರ್ಗೆ ಹೇಳಬೇಕು, ಯಾಕಂದರೆ ಈ ಭದ್ರಾ ಅನ್ನೋ ಕ್ಯಾರೆಕ್ಟರ್ನ ಅವ್ರು ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ಹಾಗೂ ಕಿಚ್ಚ ಸುದೀಪ್ ಸರ್ ಕೂಡ ಈ ಕ್ಯಾರೆಕ್ಟರ್ ಚೆನ್ನಾಗಿ ಬರಬೇಕು, ಚೆನ್ನಾಗಿ ಇರಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ದು. And it worked out. So ಎಲ್ಲರಿಗೆ ತುಂಬ thanks. Cinema ಇವತ್ತು ಬಿಡುಗಡೆ ಆಗಿದೆ, ನೋಡಿ, ಮಿಸ್ ಮಾಡಬೇಡಿ, ಫ್ಯಾಮಿಲಿ ಜೊತೆ ನೋಡಿ. Super fun entertainer and action thrilling elements ಇದೆ. ಸೊ ಶ್ಯೂರಾಗಿ ನಮ್ಮ ಬಾದ್ಶಾ, ನಮ್ಮ ಕಿಚ್ಚ ಬ- ಕಿಚ್ಚ ಸುದೀಪ್ ಅವ್ರನ್ನ ಹುಚ್ಚ ಸು ಅಂದ್ ಎಲ್ಲ like what all you have seen ಅಲ್ಲ, ಇದರಲ್ಲಿ ಮಾಸ್ ಇದ್ದಾರೆ, ಅವ್ರ ಸ್ವ್ಯಾಗ್ ಸೂಪರ್ಬ್ ಆಗಿದೆ. Come come to theatres and enjoy Mark. Thank you.
Thank you.
Jai Kichcha.
ನಿಜವಾಗ್ಲೂ ಖುಷಿ ಆಗುತ್ತೆ, ಯಾಕೆಂದರೆ ಈ ಸಿನಿಮಾ ಸ್ಪ್ಯಾನ್ ಆಫ್ ಫೈವ್ ಮಂತ್ಸಲ್ಲಿ ನಾವು ಮುಗಿಸಿರೋದು. ಆ ಇದನ್ನು ಜನ ನೋಡಿ ಎಂಜಾಯ್ ಮಾಡ್ತಾ ಇರೋದು ನಿಜವಾಗ್ಲೂ ನಮಗೆ ಗಿವನ್ ಬ್ಯಾಕ್ ತುಂಬ ಖುಷಿ ಆಗುತ್ತೆ. ಸುದೀಪ್ ಸರ್ನ ಆನ್ ಸ್ಕ್ರೀನಲ್ಲಿ ಎಂಟೈರ್ ಎಲ್ಲ ಕ್ಯಾರೆಕ್ಟರ್ಗಳನ್ನ ಸ್ಕ್ರೀನಲ್ಲಿ ನೋಡೋದು, ಅವ್ರನ್ನ ಮೈ ಕಣ್ ತುಂಬ್ಕೊಳ್ಳೋದೇ ಒಂದು ಖುಷಿ.
Sir, ಈಗ ಫಾರ್ಟಿ ಏಟ್ ಅವರ್ಸ್ ಅಂದ್ರೆ ಅಷ್ಟು ಸ್ಪೀಡ್ ಇರಬೇಕಾಗುತ್ತೆ. ಸೊ ಚಾಲೆಂಜಸ್ ತುಂಬಾ ಇತ್ತು ಅನ್ಸುತ್ತೆ. ಸಿನಿಮಾ ನೋಡಿದಾಗ ಇವತ್ತೆಷ್ಟು ಖುಷಿ ಆಯ್ತು?
ಹೌದೌದು ಹೌದು, ಅದು ಮೇಕಿಂಗ್ ಡಿಸೈನ್ ಮಾಡಿದ್ದೇ ಆ ಥರ ಇತ್ತು. ಯಾಕೆಂದರೆ ಈ ಸಿನಿಮಾ ಎಷ್ಟು ಸ್ಪೀಡಾಗಿ ನಾವು ಕತೆ ಹೇಳ್ತೀವಿ, ಆ ಸ್ಪೀಡನ್ನು ಈವನ್ ಕ್ಯಾಮ್ರಾಯಿಂದ ಹಿಡಿದು ಆರ್ಟಿಸ್ಟ್ ಮೂಮೆಂಟ್ಸಿಂದ ಹಿಡಿದು ಎಲ್ಲದನ್ನು ಅದೇ ಥರನೇ ಡಿಸೈನ್ ಮಾಡೇ ಶೂಟ್ ಮಾಡಿದ್ದು. ಸೊ ಅದು ಆನ್ ಸ್ಕ್ರೀನಲ್ಲಿದೆ, ಜನನೂ ಆ ಇದನ್ನು ಚೆನ್ನಾಗಿ ರಿಸೀವ್ ಮಾಡ್ತಾ ಇದ್ದಾರೆ. ಅದು ನನಗೆ ತುಂಬ ಇಷ್ಟ ಆಯಿತು.
ಟೆಕ್ನಿಕಲಿ ತುಂಬಾ ಚೆನ್ನಾಗಿದೆ ಅಂದ್ರೆ ಕ್ಲೈಮ್ಯಾಕ್ಸ್ ಒಂದು ಹೊಸ ಫ್ರೇಮ್ ಅಂದ್ರೆ ಫ್ರೇಮ್ಸ್ ಎಲ್ಲ ಬಳಸ್ಕೊಂಡು ಅಂದ್ರೆ ಕ್ಯಾಮ್ರಾಗಳಲ್ಲಿ ಲೆನ್ಸಸ್ ಆಗಿ ತುಂಬಾ ಟ್ರೈ ಮಾಡಿದ್ದೀರಂತೆ, ಹೇಗಾಯ್ತು ಅದು?
ಹೌದೌದು, ಇದರಲ್ಲಿ ನಾನು ಹೇಳ ನಾ ಲಾಸ್ಟ್ ಟೈಮೇ ನಾನು ಹೇಳಿದ್ದೀನಿ, ಇದರಲ್ಲಿ ಎಲ್ಲ ಥರ ಎಕ್ವಿಪ್ಮೆಂಟ್ನ ಬಳಸ್ಬಿಟ್ಟಿದ್ದೀವಿ. ಈ ಥರದ ಎಕ್ವಿಪ್ಮೆಂಟ್ ಬಳಸಿಲ್ಲ ಅಂತ ಹೇಳೋಂಗಿಲ್ಲ. ಯಾಕಂದರೆ ಫೈವ್ ಮಂತ್ಸ್ ಸ್ಪ್ಯಾನಲ್ಲಿ ನಾವು ಶೂಟ್ ಮಾಡಿದ್ದೀವಿ ಅನ್ನೋದು ಬಿಟ್ಬಿಟ್ರೆ, ಸೊ ಎಲ್ಲ ಎಕ್ವಿಪ್ಮೆಂಟ್ಸು ಎಲ್ಲದನ್ನು ನಾವು ಕೇ ಪ್ರೊಡ್ಯೂಸರ್ ನಾವು ಕೇಳಿರೋ ಎಕ್ವಿಪ್ಮೆಂಟ್ಸು ನಾವು ಏನೇನು ಅಂದ್ಕೊಂಡಿದ್ದು ಅದೆಲ್ಲದನ್ನು ಕೊಟ್ಟಿರೋದ್ರಿಂದ ಅದೇ ಅಷ್ಟು ಆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ ಅಂತ ನನ್ನ ಇದು.
Okay sir, thank you.
Thank you, thank you, thank you. ಬನ್ನಿ ಬನ್ನಿ.
ಇದು ಹೇಳಿ, ಈ ವರ್ಷದ ಬಹುತೇಕ ಸಿನಿಮಾಗಳಲ್ಲಿ ನೀವೇ ವಿಲನ್. ಸುದೀಪ್ ಸರ್ ಜೊತೆಗೆ ಆಕ್ಟ್ ಮಾಡಿದಂತ ಎಕ್ಸ್ಪೀರಿಯನ್ಸ್
ಬಿಫೋರ್ ರಿಲೀಸ್ ಎಲ್ಲರಿಗೂ ಹೇಳ್ತಾ ಇದ್ದೆ ಒಂದು ಸರ್ಪ್ರೈಸ್ ಇದೆ ಅಂತ. ಹಾಂ, ಬಿಫೋರ್ ರಿಲೀಸ್ ಹೇಳ್ತಾ ಇದ್ದೆ ಒಂದು ಸರ್ಪ್ರೈಸ್ ಇದೆ ಅಂತ. ಯಾಕೆಂದರೆ ಮಾರ್ಕ್ನ ಇಂಟ್ರೊಡಕ್ಷನ್ ಕೊಡೋದೇ ನಾವು. <laughs> ಸೊ ಹಾಗಾಗಿ ತುಂಬ ಖುಷಿಯಾಗಿದೆ. ಸಣ್ಣದಾಗಿ ಬಂದ್ರೂ ಒಂಥರ ಬ್ಯೂಟಿಫುಲ್ ಅನಿಸುತ್ತೆ. ಸೊ ನನ್ನ ಕೆರಿಯರ್ಗೆ ಒಂದು ಒನ್ ಮೋರ್ ಆ್ಯಡಪ್ ಸಿನಿಮಾ ಅಂತ ಅನ್ಕೋತೀನಿ.
ಪರ್ಟಿಕ್ಯುಲರ್ ಆಗಿ ಏನಾದ್ರು ತುಂಬಾ ಮೆಮೊರಬಲ್ ಒಂದು ಇನ್ಸಿಡೆಂಟ್ಸ್ ಅಂದ್ರೆ ಸುದೀಪ್ ಸರ್ ಜೊತೆ ಅಂದ್ರೆ?
ತುಂಬ ಮೆಮೊರಬಲ್ ಅಂದರೆ ಅದು ಮೋಕೋ ಬ್ಯಾಟ್ದು ನೀವು ನೋಡಿರ್ಬೋದು ಸಾಂಗಲ್ಲಿ. ಸೊ ಅದೆಲ್ಲ ಬಂದ್ಬಿಟ್ಟು ತುಂಬ ಯೂನಿಕ್ ಆಗಿರುತ್ತೆ ನಿಮಗೆ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ. ಸೊ ಅದನ್ನು ಕೊಟ್ಟಿದ್ದು ತುಂಬ thanks ಅಂತ ಹೇಳ್ಕೊತೀವಿ ವಿಜಯ್ ಸರ್ಗೆ ಮತ್ತು ಕಿಚ್ಚ ಸರ್ಗೆ.
Thank you.
ಈಗಷ್ಟೇ ಮಾರ್ಕ್ ನೋಡ್ಕೊಂಡ್ ಬಂದಿದ್ದೀನಿ. ಸುದೀಪ್ ಸರ್ ಫ್ಯಾನ್ ಆಗಿ ಎಂಜಾಯ್ ಮಾಡಿದ್ದೀನಿ. ನಾನು ಆ್ಯಕ್ಟ್ ಮಾಡಿದ್ದೀನಿ ಅದಲ್ಲ, ಮಾಯಾ ಟೀಮಿನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಹೂವಿನಿಂದ ನಾರು ಸ್ವರ್ಗ ಆದಂಗೆ ತುಂಬ ಚೆನ್ನಾಗಿದೆ. ದಯವಿಟ್ಟು ಮಿಸ್
ಆಗಿದೆ. ಏ ಒಳ್ಳೆ ಫಿಲಮ್, ಸ್ಟೋರಿ ಚೆನ್ನಾಗಿದೆ. ಮ್ಯಾಕ್ಸ್ಗೂ ಮಾರ್ಕ್ಸ್ಗೂ ವ್ಯತ್ಯಾಸ ಇದೆ.
ಮಸ್ತಾಗಿತ್ತು, ಸಖತ್ ಮಸ್ತಾಗಿ. ಅವ್ರ ಹೇರ್ ಸ್ಟೈಲೇ ಚೆನ್ನಾಗಿತ್ತು.
ಚೆನ್ನಾಗಿತ್ತಲ್ಲ, ಸೂಪರ್ ಆಗಿತ್ತು.
Super super super. Kichcha boss style, swag, everything was super. Sure shot blockbuster.
Channel
ಚೆನ್ನಾಗಿದೆ.
ಪಕ್ಕ sir, super hit, super hit.
ನೋಡಿಲ್ಲ, Max better.
Super super super
super. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ಮೇಡಮ್. ಸರಿ, ಸುದೀಪ್ ಅಭಿನಯಕ್ಕೆ ಚಕ್ರವರ್ತಿ ಅಂದರೆ ಅವರು ಮ್ಯಾಕ್ಸ್ ಸೆಕೆಂಡ್ ವರ್ಷನ್ ಇದ್ದಂಗಿದೆ ಇದು, ಚೆನ್ನಾಗಿದೆ story. Super movie madam.
Madam super madam, film ಸಕ್ಕತ್ತಾಯ್ತು. ಅವ್ರ ಆಕ್ಟಿಂಗ್ ಸೂಪರ್ ಆಗಿದೆ madam. Last ending climax super ಆಗಿದೆ ಮೇಡಮ್.
Super super.
ತುಂಬಾ ಚೆನ್ನಾಗಿ ಮೇಡಮ್,
ಚೆನ್ನಾಗಿದೆ.
Super awesome. Acting ಅಂದ್ರೆ ಏನು ಅನ್ನೋದನ್ನ ಮಾರ್ಕ್ ನೋಡಿ ಕಲಿಬೇಕು. ಇದು ಫುಲ್ ಎಂಟರ್ಟೈನ್ಮೆಂಟ್ ಇದೆ, ಆಕ್ಷನ್ ತುಂಬಾ ಜೋರಾಗಿದೆ.
ಸೂಪರ್ ಆಗಿದೆ, climax super. Super super. Entry scene, end scene ಮಾತ್ರ ಮಾಸ್ ಬಸ್ ಸೂಪರ್ ಆಗಿದೆ. ಆಕ್ಟಿಂಗ್ ಮಾತ್ರ ಕೇಳಂಗಿಲ್ಲ. ಅದಕ್ಕೆ ಅಭಿನಯ ಚಕ್ರವರ್ತಿ ಅಂತ ಹೇಳೋದು.
ಸೂಪರ್. ಹೇರ್ ಸ್ಟೈಲ್ ಬಗ್ಗೆ ಮಾತಾಡುವಂಗೆ ಇಲ್ಲ.
Mark mark super.
Madam ಚೆನ್ನಾಗಿ. ಅಕ್ಕ ಮಸ್ತ್ ಮಸ್ತ್, ಬೆಂಕಿ ಬೆಂಕಿ ಬೆಂಕಿ.
ಸೂಪರ್ ಸೂಪರ್ ಆಗಿದೆ ಮೇಡಮ್, ಸಖತ್ತಾಗಿದೆ. Action, story, screenplay, camera super, ಎಲ್ಲ ಚೆನ್ನಾಗಿದೆ ಮೇಡಮ್. ನೆಕ್ಸ್ಟ್ ಬರ್ಬೇಕು ಮೇಡಮ್, ಸೆಕೆಂಡ್ ಟೈಮ್ ಬರ್ಬೇಕು.
ಡಿ ಬಾಸ್ ಫ್ಯಾನ್ಸ್ ಎಲ್ಲ ನೋಡ್ರಿ, ಫೋಟೋ ಎಲ್ಲ ತಂದಿದ್ದೀವಿ, ಮಸ್ತಾಗಿದೆ, ನೆಕ್ಸ್ಟ್ ಲೆವೆಲ್ ಇದೆ ಫಿಲಮ್, ಬಂದು ನೋಡ್ರಿ ಅಷ್ಟೇ. ಮೂರು ಸಾಂಗು ಇಷ್ಟ ಆಯ್ತು. ಸಾಂಗ್ ಎಲ್ಲ ಗೊತ್ತಲ್ಲ ನಮ್ಮ ಬಾಸ್ ಹೆಂಗ್ ತೆಗಿತಾರೆ ಅಂತ, ಬಾಸ್ ಬಾಸ್ ಅಷ್ಟೇ. ಜೈ ಕಿಚ್ಚ ಬಾಸ್.
ನೆಕ್ಸ್ಟ್ ಲೆವೆಲ್ ಮೂವಿ, ಎಲ್ಲರೂ ನೋಡಿ.
ಸಖತ್ತಾಗಿದೆ ಮೂವಿ. ಲಾಸ್ಟಲ್ಲಿ ಹೇಳ್ತೀನಲ್ಲ, ದಮ್ ಹೊಡೆಯೋದು ಬಿಡ್ಬೇಕಲ್ಲ ಅಂತ, ಸಖತ್ತಾಗಿದೆ. ನಿಮ್ಮ ನೋಡಿದ್ದೀನಿ.
ಸೂಪರ್ ಆಗಿದೆ ಮೂವಿ, ಎಲ್ಲರೂ ಬಂದು ನೋಡಿ. ಬಾಸ್ ಅಂದ್ರೆ ಬಾಸ್, ಅವ್ರ ಸ್ಟೈಲ್, ಅವ್ರ ಗತ್ತು. ಸೆವೆಂಟಿ ಎಂ ಎಂ ಸ್ಕ್ರೀನ್ ನೋಡ್ಬೇಕು ಮಾತ್ರ.
ಇದು ಎಕ್ಸ್ ಮಾಸ್ ಅಲ್ಲ, ಎಕ್ಸ್ ಮಾರ್ಕ್.
ಸೂಪರ್ ಆಗಿದೆ, ಮಾಸ್ ಮಾಸ್.
ಚೆನ್ನಾಗಿದೆ,
ಸೂಪರ್ ಆಗಿದೆ movie.
King is back, King is back, King is back. Miss ಮಾಡ್ಕೊಳಕ್ ಹೋಗ್ಬೇಡಿ. ಅಭಿನಯ ಚಕ್ರವರ್ತಿ ಮನ್ಸಲ್ಲೇ ಇದ್ದಾರೆ, ಮನ್ಸಲ್ಲಿದ್ದಾರೆ ಬಾಸ್. ದಯವಿಟ್ಟು ಎಲ್ಲ ಮಾಡ್ಬೇಕಲ್ಲ. ಇವತ್ತೇ ಬಂದು ನೋಡಿ, ಮಸ್ತ್ ಆಗಿದೆ ಮಾರ್ಕ್. ಮಾರ್ಕ್ ಟೀಮ್ಗೆ ಅಸಪ್ ಅಸಪ್. ನಾನು ಬಿಗ್ ಫ್ಯಾಮಿಗೆ ಬಿಗ್ ಫ್ಯಾನ್ ಹೇಳ್ತಾ ಇಲ್ಲ, ಒಬ್ಬ ಅಭಿಮಾನಿಗೆ ಹೇಳ್ತಾ ಇದ್ದೀನಿ. ಮಾರ್ಕ್ ಟೀಮ್ಗೆ ಅಸಪ್.
Super super super, fight is super, film is super.
What happened? ಬರ್ತಾರಲ್ಲ ಈಗ
ಫೀಲಿಂಗ್ ಇದೆ. ಆ ಸ್ಕ್ರೀನಲ್ಲಿ ನೋಡ್ತಿದ್ರೆ ಆಗ್ಬಿಟ್ಟೆ ನನಗೆ. ಅಮೇಝಿಂಗ್ ಎಕ್ಸ್ಪೀರಿಯನ್ಸ್. ಫಿಲ್ಮ್ ತುಂಬ ಚೆನ್ನಾಗಿದೆ, ಸ್ಪೀಡ್ ಚೆನ್ನಾಗಿದೆ, ಆಡಿಯನ್ಸ್ ಎಂಜಾಯ್ ಮಾಡಿದ್ರು. ನಾನು ಒಂದು ಫ್ಯಾನ್ ಬಾಯ್ ಥರ ಭದ್ರ ಅನ್ನೋ ಕ್ಯಾರೆಕ್ಟರ್ನ ಮಾಡಿದ್ದೀನಿ ಅಂತ ಮರ್ತೋಗ್ಬಿಟ್ಟು ನಾನು ಒಂದು ಫ್ಯಾನ್ ಬಾಯ್ ಥರ ಫಿಲ್ಮ್ ನೋಡಿದ್ದೀನಿ. ಸೂಪರ್ ಆಗಿದೆ ಫಿಲ್ಮ್, ಒಳ್ಳೆ ರೆಸ್ಪಾನ್ಸ್. ಆ್ಯಂಡ್ ಈ first day first show Santosh theatre M G sorry ಗಾಂಧಿನಗರದಲ್ಲಿ ನೋಡ್ತಿರೋದು ಅನ್ನೋದು ಆಹ್ ಗ್ರೇಟ್ ಫೀಲಿಂಗ್.
ಸರ್, ಆಡಿಯನ್ಸ್ ರಿಯಾಕ್ಷನ್, ಯಾಕಂದ್ರೆ ನೀವು ಫಸ್ಟ್ ಟೈಮ್ kannada ಇಂಡಸ್ಟ್ರಿಯಲ್ಲಿ ಈ ಕ್ರೌಡ್ ಆಗಿರ್ಬೋದು, ನೀವು ನೋಡಿದಾಗ ಎಷ್ಟು ಖುಷಿ ಆಗುತ್ತೆ?
ತುಂಬ ಖುಷಿ ಆಯ್ತು, ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಆಗಲ್ಲ. ಯಾಕಂದರೆ ಆ ಸ್ಕ್ರೀನ್ ಹತ್ರ ಡ್ಯಾನ್ಸ್ ಮಾಡೋದು, ಕಿಚ್ಚ ಸರ್ ಬಂದಿದ್ದೆ, the love they have to him and super ಆದ ಎಕ್ಸ್ಪೀರಿಯನ್ಸ್. ಆ್ಯಂಡ್ ಫಿಲಿಮ್ ತುಂಬ ಚೆನ್ನಾಗಿದೆ, ಮಿಸ್ ಮಾಡಬೇಡಿ. ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ ಇರುತ್ತೆ ನಿಮಗೆ. And Chandru sir, beautiful visuals by Chandru sir and super. ಎಲ್ಲರೂ ವರ್ಕ್ ತುಂಬ ಚೆನ್ನಾಗಿದೆ. ಆ್ಯಂಡ್ ನೋಡಿ, ಮಿಸ್ ಮಾಡಬೇಡಿ. Mark will leave you mark. Thank you, thank you, thank you.
ಸಿನಿಮಾಗಳಲ್ಲಿ kannada ಅಂದ್ರೆ ಆ ಮಟ್ಟಕ್ಕಿರುತ್ತೆ. ಸೊ ಅದನ್ನ ಫುಲ್ಫಿಲ್ ಮಾಡಿದ್ದೀರಾ ನೀವು
Thank you, thank you. Director Vijay Karthikeya ಸರ್ಗೆ ಹೇಳಬೇಕು, ಯಾಕಂದರೆ ಈ ಭದ್ರಾ ಅನ್ನೋ ಕ್ಯಾರೆಕ್ಟರ್ನ ಅವ್ರು ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ಹಾಗೂ ಕಿಚ್ಚ ಸುದೀಪ್ ಸರ್ ಕೂಡ ಈ ಕ್ಯಾರೆಕ್ಟರ್ ಚೆನ್ನಾಗಿ ಬರಬೇಕು, ಚೆನ್ನಾಗಿ ಇರಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ದು. And it worked out. So ಎಲ್ಲರಿಗೆ ತುಂಬ thanks. Cinema ಇವತ್ತು ಬಿಡುಗಡೆ ಆಗಿದೆ, ನೋಡಿ, ಮಿಸ್ ಮಾಡಬೇಡಿ, ಫ್ಯಾಮಿಲಿ ಜೊತೆ ನೋಡಿ. Super fun entertainer and action thrilling elements ಇದೆ. ಸೊ ಶ್ಯೂರಾಗಿ ನಮ್ಮ ಬಾದ್ಶಾ, ನಮ್ಮ ಕಿಚ್ಚ ಬ- ಕಿಚ್ಚ ಸುದೀಪ್ ಅವ್ರನ್ನ ಹುಚ್ಚ ಸು ಅಂದ್ ಎಲ್ಲ like what all you have seen ಅಲ್ಲ, ಇದರಲ್ಲಿ ಮಾಸ್ ಇದ್ದಾರೆ, ಅವ್ರ ಸ್ವ್ಯಾಗ್ ಸೂಪರ್ಬ್ ಆಗಿದೆ. Come come to theatres and enjoy Mark. Thank you.
Thank you, thank you.
Jai Kichcha.
Sir, ನೀವು ಕಿಚ್ಚ ಸರ್ಗೆ ಫೇವ್ರೆಟ್ ಡಿ ಒ ಪಿ. ಮೊನ್ನೆ ಕೂಡ ನಿಮ್ ಬಗ್ಗೆ ಹಾಡಿ ಹೊಗಳ್ತಾ ಇದ್ರು. ಇವತ್ತು ನಿಮ್ಗೆ ಆ, ನಿಮ್ಮ ಕೆಲಸವನ್ನ ನೋಡುವಾಗ ಯಾವ ತರ ಫೀಲ್ ಆಯ್ತು?
ನಿಜವಾಗ್ಲೂ ಖುಷಿ ಆಗುತ್ತೆ, ಯಾಕೆಂದರೆ ಈ ಸಿನಿಮಾ ಸ್ಪ್ಯಾನ್ ಆಫ್ ಫೈವ್ ಮಂತ್ಸಲ್ಲಿ ನಾವು ಮುಗಿಸಿರೋದು. ಆ ಇದನ್ನು ಜನ ನೋಡಿ ಎಂಜಾಯ್ ಮಾಡ್ತಾ ಇರೋದು ಅಂತ ನಿಜವಾಗ್ಲೂ ನಮಗೆ ಗಿವನ್ ಬ್ಯಾಕ್ ತುಂಬ ಖುಷಿ ಆಗುತ್ತೆ. ಸುದೀಪ್ ಸರ್ನ ಆನ್ ಸ್ಕ್ರೀನಲ್ಲಿ ಎಂಟೈರ್ ಎಲ್ಲ ಕ್ಯಾರೆಕ್ಟರ್ಗಳನ್ನ ಸ್ಕ್ರೀನಲ್ಲಿ ನೋಡೋದು, ಅವ್ರನ್ನ ಮೈ ಕಣ್ ತುಂಬ್ಕೊಳ್ಳೋದೇ ಒಂದು ಖುಷಿ.
ಸರ್, ಈಗ ಫಾರ್ಟಿ ಏಟ್ ಅವರ್ಸ್ ಅಂದ್ರೆ ಅಷ್ಟು ಸ್ಪೀಡ್ ಇರ್ಬೇಕಾಗುತ್ತೆ. ಸೊ ಚಾಲೆಂಜಸ್ ತುಂಬಾ ಇತ್ತು ಅನ್ಸುತ್ತೆ. ಸಿನಿಮಾ ನೋಡಿದಾಗ ಇವತ್ತೆಷ್ಟು ಖುಷಿ ಆಯ್ತು?
ಹೌದೌದು ಹೌದು, ಅದು ಮೇಕಿಂಗ್ ಡಿಸೈನ್ ಮಾಡಿದ್ದೆ ಆ ಥರ ಇತ್ತು. ಯಾಕೆಂದರೆ ಈ ಸಿನಿಮಾ ಎಷ್ಟು ಸ್ಪೀಡಾಗಿ ನಾವು ಕತೆ ಹೇಳ್ತೀವಿ, ಆ ಸ್ಪೀಡನ್ನು ಈವನ್ ಕ್ಯಾಮ್ರಾಯಿಂದ ಹಿಡಿದು ಆರ್ಟಿಸ್ಟ್ ಮೂಮೆಂಟ್ಸಿಂದ ಹಿಡಿದು ಎಲ್ಲದನ್ನು ಅದೇ ಥರನೇ ಡಿಸೈನ್ ಮಾಡೇ ಶೂಟ್ ಮಾಡಿದ್ದು. ಸೊ ಅದು ಆನ್ ಸ್ಕ್ರೀನಲ್ಲಿದೆ, ಜನನೂ ಆ ಇದನ್ನು ಚೆನ್ನಾಗಿ ರಿಸೀವ್ ಮಾಡ್ತಾ ಇದ್ದಾರೆ. ಅದು ನನಗೆ ತುಂಬ ಇಷ್ಟ ಆಯಿತು.
ಟೆಕ್ನಿಕಲಿ ತುಂಬಾ ಚೆನ್ನಾಗಿದೆ. ಅಂದ್ರೆ ಕ್ಲೈಮ್ಯಾಕ್ಸ್ ಅಂದ್ರೆ ಹೊಸ ಫ್ರೇಮ್, ಅಂದ್ರೆ ಫ್ರೇಮ್ಸ್ ಎಲ್ಲ ಬಳಸ್ಕೊಂಡು, ಅಂದ್ರೆ ಕ್ಯಾಮ್ರಾಗಳಲ್ಲಿ ಲೆನ್ಸಸ್ ಆಗಿ ತುಂಬಾ ಟ್ರೈ ಮಾಡಿದೀರಂತೆ, ಹೇಗಾಯ್ತು ಅದು?
ಹೌದೌದು, ಇದರಲ್ಲಿ ನಾನು ಹೇಳ ನಾ ಲಾಸ್ಟ್ ಟೈಮೇ ನಾನು ಹೇಳಿದ್ದೀನಿ, ಇದರಲ್ಲಿ ಎಲ್ಲ ಥರ ಎಕ್ವಿಪ್ಮೆಂಟ್ನ ಬಳಸ್ಬಿಟ್ಟಿದ್ದೀವಿ. ಈ ಥರದ ಎಕ್ವಿಪ್ಮೆಂಟ್ ಬಳಸಿಲ್ಲ ಅಂತ ಹೇಳೋಂಗಿಲ್ಲ. ಯಾಕಂದರೆ ಫೈವ್ ಮಂತ್ಸ್ ಸ್ಪ್ಯಾನಲ್ಲಿ ನಾವು ಶೂಟ್ ಮಾಡಿದ್ದೀವಿ ಅನ್ನೋದು ಬಿಟ್ಬಿಟ್ರೆ, ಸೊ ಎಲ್ಲ ಎಕ್ವಿಪ್ಮೆಂಟ್ಸು ಎಲ್ಲದನ್ನು ನಾವು ಕೇ ಪ್ರೊಡ್ಯೂಸರ್ ನಾವು ಕೇಳಿರೋ ಎಕ್ವಿಪ್ಮೆಂಟ್ಸು ನಾವು ಏನೇನು ಅಂದ್ಕೊಂಡಿದ್ದು ಅದೆಲ್ಲದನ್ನು ಕೊಟ್ಟಿರೋದ್ರಿಂದ ಅದೇ ಅಷ್ಟು ಆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ ಅಂತ ನನ್ನ ಇದು.
Okay
Thank you, thank you, thank you. ಬನ್ನಿ ಬನ್ನಿ.
ಇದು ಹೇಳಿ, ಈ ವರ್ಷದ ಬಹುತೇಕ ಸಿನಿಮಾಗಳಲ್ಲಿ ನೀವೇ ವಿಲನ್. ಸುದೀಪ್ ಸರ್ ಜೊತೆಗೆ ಆಕ್ಟ್ ಮಾಡಿದಂತ ಎಕ್ಸ್ಪೀರಿಯನ್ಸ್
ಬಿಫೋರ್ ರಿಲೀಸ್ ಎಲ್ಲರಿಗೂ ಹೇಳ್ತಾ ಇದ್ದೆ ಒಂದು ಸರ್ಪ್ರೈಸ್ ಇದೆ ಅಂತ. ಹಾಂ, ಬಿಫೋರ್ ರಿಲೀಸ್ ಹೇಳ್ತಾ ಇದ್ದೆ ಒಂದು ಸರ್ಪ್ರೈಸ್ ಇದೆ ಅಂತ. ಯಾಕೆಂದರೆ ಮಾರ್ಕ್ನ ಇಂಟ್ರೊಡಕ್ಷನ್ ಕೊಡೋದೇ ನಾವು. <laughs> ಸೊ ಹಂಗಾಗಿ ತುಂಬ ಖುಷಿಯಾಗಿದೆ. ಸಣ್ಣದಾಗಿ ಬಂದ್ರೂ ಒಂಥರ ಬ್ಯೂಟಿಫುಲ್ ಅನಿಸುತ್ತೆ. ಸೊ ನನ್ನ ಕೆರಿಯರ್ಗೆ ಒಂದು ಒನ್ ಮೋರ್ ಆ್ಯಡಪ್ ಸಿನಿಮಾ ಅಂತ ಅನ್ಕೋತೀನಿ.
ಪರ್ಟಿಕ್ಯುಲರ್ ಆಗಿ ಏನಾದ್ರು ತುಂಬಾ ಮೆಮೊರಬಲ್ ಒಂದು ಇನ್ಸಿಡೆಂಟ್ಸ್ ಅಂದ್ರೆ ಸುದೀಪ್ ಸರ್ ಜೊತೆ ಅಂದ್ರೆ?
ತುಂಬ ಮೆಮೊರಬಲ್ ಅಂದರೆ ಅದು ಮೋಕೋ ಬ್ಯಾಟ್ದು ನೀವು ನೋಡಿರ್ಬೋದು ಸಾಂಗಲ್ಲಿ. ಸೊ ಅದೆಲ್ಲ ಬಂದ್ಬಿಟ್ಟು ತುಂಬ ಯೂನಿಕ್ ಆಗಿರುತ್ತೆ ನಿಮಗೆ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ. ಸೊ ಅದನ್ನು ಕೊಟ್ಟಿದ್ದು ತುಂಬ thanks ಅಂತ ಹೇಳ್ಕೊತೀವಿ ವಿಜಯ್ ಸರ್ಗೆ ಮತ್ತು ಕಿಚ್ಚ ಸರ್ಗೆ.
Thank you.
ಅಲ್ಲ, ಒಬ್ಬೊಬ್ಬರೇ ಮಾತಾಡಿ.
ಈಗಷ್ಟೇ ಮಾರ್ಕ್ ನೋಡ್ಕೊಂಬಂದಿದ್ದೀನಿ. ಸುದೀಪ್ ಸರ್ ಫ್ಯಾನಾಗಿ ಎಂಜಾಯ್ ಮಾಡಿದ್ದೀನಿ. ನಾನು ಆ್ಯಕ್ಟ್ ಮಾಡಿದ್ದೀನಿ ಅದಲ್ಲ, ಆ, ಮಾಯಾ ಟೀಮಿಂದ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಹೂವಿನಿಂದ ನಾರು ಸ್ವರ್ಗ ಆದಂಗೆ ತುಂಬ ಚೆನ್ನಾಗಿದೆ. ದಯವಿಟ್ಟು ಮಿಸ್ ಮಾಡಬೇಡಿ. ಸರ್ ಸ್ವ್ಯಾಗೆ ಮಜಾ. ನೆಕ್ಸ್ಟ್ ನಮ್ಮ ಭದ್ರಾ ನವೀನ್ ಚಂದ್ರ ಸರ್ ಇರ್ಬೋದು, ನಮ್ಮ ಪ್ರತಾಪ್ ಇರ್ಬೋದು, ಎಲ್ಲ ಆ್ಯಕ್ಟರ್ಸ್ ಇರ್ಬೋದು, ಇನ್ಕ್ಲೂಡಿಂಗ್ ಮೀ. ತುಂಬ ಚೆನ್ನಾಗಿ ಬಂದಿದೆ ಎಲ್ಲದೂ. Please don't miss the movie. ಆರೂವರೆಯಿಂದನೇ start ಆಗಿದೆ ಅಕ್ರಾಸ್ ಕರ್ನಾಟಕ. ಮಿಸ್ ಮಾಡಬೇಡಿ.
ನಮಸ್ಕಾರ. ಆ್ಯಕ್ಚುಲಿ ನಾವು ಹೇಳೋದಕ್ಕಿಂತ ನೀವುಗಳು ಹೇಳಬೇಕು. ನಮ್ಮ ಕೆಲಸ ನಾವುಗಳು ಹೇಳೋದಕ್ಕಿಂತ ಇವಾಗ ನೀವುಗಳು ಹೇಳಬೇಕು ಸಿನಿಮಾ ಹೇಗಿದೆ ಅಂತ. I am sure ಎಲ್ಲರೂ ಇಷ್ಟಪಟ್ರಿ ಅಂತ ಅನ್ ಭಾವಿಸ್ತೀನಿ. ಯಾಕಂದರೆ ನಾನು ಸಿನಿಮಾ ನಾನು ಫಸ್ಟ್ ಟೈಮ್ ನೋಡಿದ್ದು. Two hours thirty five minutes ಹೆಂಗೋಯ್ತು ಅಂತಲೇ ಗೊತ್ತಾಗಿಲ್ಲ. ಲೈಕ್ ಪ್ರತಿಯೊಂದು ಸೀನು ಅಷ್ಟು ಫಾಸ್ಟ್ ಆಗಿದೆ ಆ್ಯಂಡ್ ಎಡ್ಜ್ ಆಫ್ the ಸೀಟಲ್ಲಿ ನಾನು ಇಡೀ ಸಿನಿಮಾ ನಾನು ಹಿಂಗೆ ನೋಡ್ತಾ ಇದ್ದೀನಿ. ಸೊ ಯಾ, ಫುಲ್ ಎಕ್ಸೈಟ್ ಆಗಿದ್ದೀರಿ. ಸೊ ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ನಮ್ಮ ಸಿನಿಮಾನ ಗೆಲ್ಲಿಸಿ. Thank you.
Release ಟೈಮಲ್ಲಿ ಸುದೀಪ್ ಸರ್ ಜೊತೆ ಮಾತಾಡಿದ್ರೆ ಏನು ಹೇಳಿದ್ರು? ಏನು ನಿಮಗೆ ಇಲ್ಲಿ ಕಲ್ಪನೆಗಳಿತ್ತು ಆರೆಂಜ್ ಫಿಲ್ಮ್?
ಸಿ, ಇಲ್ಲ, ನಾವು ಶೂಟಿಂಗ್ ಮಾಡ್ತಿರ್ಬೇಕಾದ್ರೆ ನಿಮ್ಗೊಂದು ಕನೆಕ್ಟ್ ಆಗುತ್ತೆ ಸರ್. ಯುಲ್ ಫೀಲ್ ಇದೇನೋ ವರ್ಕೌಟ್ ಆಗುತ್ತೆ, ಈ ಸೀನ್ ವರ್ಕೌಟ್ ಆಗುತ್ತೆ ಅಂತ. ಸೊ ನಾವು ಪಟ್ಟಂತ, I mean, ಆ ನಾಲ್ಕು ತಿಂಗಳು ಏನು ಶ್ರಮ ನಮ್ಮ ಟೀಮ್ ಹಾಕೋರೆ, ಇವತ್ತು ಸ್ಕ್ರೀನ್ ಮೇಲೆ ಅದು ಕಾಣಿಸ್ತಿದೆ. ತುಂಬ ಖುಷಿ ಆಗ್ತಿದೆ. And yeah, thank you, thank you, thank you.
ಎಲ್ರಿಗೂ ನಮಸ್ಕಾರ. ನಾನು ರೋಶ್ನಿ ಪ್ರಕಾಶ್. ಆ, ಇಷ್ಟೇ ಆಗೋದು ಸರ್, ಕಿರ್ಚ್ಬೇಕಾಗುತ್ತೆ ನಾನು. ತುಂಬಾ ಖುಷಿ ಆಗ್ತಿದೆ. ಸುದೀಪ್ ಸರ್ ಜೊತೆ ಒಂದು ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿರೋದೇ ಒಂದು, I think it's a very big thing ನನಗೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ನಾವು ಹೇಳೋದಲ್ಲ, ಈಗ ನೀವೆಲ್ಲ ನೋಡಿ ಹೇಳ್ಬೇಕು ಅದನ್ನ. ನನಗೆ ಫೈಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಇಷ್ಟ ಆಯಿತು. ಒಂದು ಒಳ್ಳೆ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ ಅಂತ ನಾವು ನಂಬಿದೀವಿ. ಇವಾಗ ನಿಮ್ದೆಲ್ಲ ರಿವ್ಯೂಸ್ಗಾಗಿ ನಾವು ವೇಟ್ ಮಾಡ್ತೀವಿ. Thank you.
ನಿಮ್ಮನ್ನ ಸ್ಕ್ರೀನ್ ಮೇಲೆ ಖುಷಿ ಆಯ್ತು.
ನನ್ನ ನೋಡೋದಕ್ಕಿಂತ ಅದೇ ಹೇಳಿದ್ದು, ಸುದೀಪ್ ಒಂದು ಸೀನಲ್ಲಿ ಬರ್ತಾ ಇದೀನಿ ಅಂದಾಗ ಖುಷಿ ಆಗ್ತಿತ್ತು. ಅವ್ರನ್ನ ನೋಡ್ಕೊಂಡು ಬೆಳ್ದಿರೋರು ನಾವೆಲ್ಲ. ಸಿನಿಮಾ ಇಂಡಸ್ಟ್ರಿಗೆ ಬರ್ಬೇಕಾದ್ರೆ ಅವ್ರ ಜೊತೆ ಒಂದು ಸಿನಿಮಾ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡ್ ಬಂದಿರೋರು. ಸೊ ಅದು ಒಂದು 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 ಚೆಕ್ ಆಗಿದೆ ಅಂತ ಅನ್ನೋದು ಒಂದು ಖುಷಿ ಆಗ್ತಿದೆ.
Hello, ಎಲ್ಲರಿಗೂ ನಮಸ್ಕಾರ. Basically, I am from Tamil. First time I'm into the Kannada industry. I beg you pardon, please. The next time when I come here, I'm surely gonna gonna learn Tamil and say <laughs> talk to you guys. And it was a great experience to work with Basha sir. He's always the king. He's the mass. And uh, why not? Thank you.
Hi, ಎಲ್ರಿಗೂ ನಮಸ್ಕಾರ.
ಸ್ವಲ್ಪ ಆಡಿಯೋ.